ಇವತ್ತು ಈ ಭಾಗದ ನಗರಸಭಾ ಸದಸ್ಯರು ಮತ್ತು ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಯುತ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಈ ಭಾಗದ ಜನರಿಗೆ ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ಕಡೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಎಲ್ರಿಗೂ ಆಯೋಜಿಸಿದ್ದಾರೆ. ಒಂದು ಉತ್ತಮವಾದಂತಹ ಕೆಲಸ ಅಂತ ಅನ್ಬೋದು. ಯಾಕೆಂದ್ರೆ ಈಗಿನ ಒಂದು ಸಮಾಜದಲ್ಲಿ ಕೇವಲ ನಮ್ಮ ಒಂದು ಆರೋಗ್ಯ ಚೆನ್ನಾಗಿದ್ರೆ ಸಾಕು, ಬೇರೆಯವ್ರದ್ದು ಏನಾದ್ರೂ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಎಷ್ಟೋ ಜನ ಯೋಚನೆ ಮಾಡ್ತಾರೆ. ಅಂತ ಒಂದು ಸಮಯದಲ್ಲಿ ಅಬ್ದುಲ್ಲಾ ಖಾನ್ ಅವರ ಒಂದು ದೂರದೃಷ್ಟಿ ಏನು ಎಲ್ಲ ಈ ಭಾಗದ ಮಕ್ಕಳಿಗೆ ಒಂದು ಆರೋಗ್ಯ ತಪಾಸಣೆ ಮಾಡಿಸೋ ನಿಟ್ಟಿನಲ್ಲಿ, ಅವರ ಆರೋಗ್ಯದ ಕುರಿತು ಹೆಚ್ಚಿನ ಜಾಗೃತಿ ಮಾಡಿಸೋ ನಿಟ್ಟಿನಲ್ಲಿ ಅವರ ಒಂದು ಈ ಒಂದು ಕಾರ್ಯ ತುಂಬಾ ಆ, ಅಚ್ಚುಮೆಚ್ಚಾಗಿದೆ. ಆಮೇಲೆ ಈ ಭಾಗದ ಜನರು ಸಾಕಷ್ಟು ಎಷ್ಟೋ ಜನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ ಆರೋಗ್ಯನ ತಪಾಸಣೆ ಮಾಡಿಸೋ ನಿಟ್ಟಿನಲ್ಲಿ. ಏಜ್ ಆಗಿರೋರಾಗಿರ್ಬೋದು ಅಥವಾ ಕೆಲವರು ಬಿ ಪಿ ಶುಗರ್ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ಮಕ್ಕಳುಗಳಲ್ಲಿ ಒಂದು ಆ, ಆರೋಗ್ಯದ ಬಗ್ಗೆ ಜಾಗೃತಿ ಸಹ ಇರೋದಿಲ್ಲ. ಅಂತ ನಿಟ್ಟಿನಲ್ಲಿ ಇಲ್ಲಿ ಒಂದು ಶಾಲೆಯಲ್ಲೇ ಸಹ ಈ ಒಂದು ಕಾರ್ಯಕ್ರಮವನ್ನು ಆರೋಗ್ಯ ಆಯೋಜನೆ ಮಾಡೋದು ಒಂದು ಅತ್ಯುತ್ತಮವಾದಂತಹ ಕೆಲಸ. ಅವರು ಈಗಾಗಲೇ ಸಾಕಷ್ಟು ಇಂತಹ ಒಂದು ಒಳ್ಳೆ ಕೆಲಸಗಳನ್ನ ಈ ಭಾಗದ ಜನರಿಗೆ ಮತ್ತೆ ಶಿರಾ ತಾಲೂಕಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅಂತಹ ನಿಟ್ಟಿನಲ್ಲಿ ಅವ್ರಿಗೆ ನಿಮ್ಮ ಎಲ್ಲರ ಒಂದು ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ತುಂಬಾ ಅಗತ್ಯ ಇದೆ. ನಿಮ್ಮ ಎಲ್ಲರ ಒಂದು ಸಹಕಾರ ಇದ್ರೆ ಖಂಡಿತವಾಗಿ ಅವ್ರು ಮುಂದಿನ ದಿನಗಳಲ್ಲೂ ಸಹ ಇಂಥ ಒಂದು ನೂರಾರು ಕಾರ್ಯಕ್ರಮಗಳನ್ನಾಗಿರ್ಬೋದು, ಕೇವಲ ಆರೋಗ್ಯ ತಪಾಸಣಾ ಶಿಬಿರ ಆಗಿ ಅಲ್ಲದೇನೆ ಕ್ಯಾನ್ಸರ್ ಚಿಕಿತ್ಸಾ ತಪಾಸಣಾ ಶಿಬಿರ, ಆ ರೀತಿ ಹೃದಯ ಆ, ತಪಾಸಣಾ ಶಿಬಿರ ಆಗಿರ್ಬೋದು, ನೂರಾರು ಶಿಬಿರಗಳನ್ನ ಅವ್ರು ಹಮ್ಮಿಕೊಳ್ಳೋದು ಪ್ಲಾನ್ ಇದೆ ಅಂತ ನನ್ನ ಹತ್ರ ಒಂದ್ಸಲ ಡಿಸ್ಕಸ್ ಮಾಡಿದ್ರು.
ಇವತ್ತು ನನ್ನ ಒಂದು ಹುಟ್ಟುಹಬ್ಬ. ಇದು ಕೇಕ್ ಕಟ್ ಮಾಡೋದು ಬೇಡ ಅಂತ ನಾನು ನಿರ್ಧರಿಸಿದೆ. ಬೇಡ ಕೇಕ್ ಕಟ್ ಮಾಡೋದು, ಯಾವುದೋ ಒಂದು ಬೇರೆ ರೀತಿಯಿಂದ ಈ ದಿವಸ ನಾನು ಆಚರಣೆ ಮಾಡಬೇಕು. ಕೆಲ ಸಾಮಾನ್ಯ ವ್ಯಕ್ತಿ ಜೊತೆ, ಬಡವರು ಜೊತೆ ಇವತ್ತು ನಾನು ಆಚರಣೆ ಮಾಡಬೇಕು. ಅದು ಒಂದು ಹೆಲ್ತ್ ಕ್ಯಾಂಪ್ ಮುಖಾಂತರ ಆಚರಣೆ ಆಗಲಿ ಅಂತ ಒಂದು ನಾನು ಬಯಸಿದ್ದೆ. ಇವತ್ತು ಅದು ನಾನು ಸಣ್ಣ ಪುಟ್ಟ ಅಂದ್ಕೊಂಡೆ, ಇದು ಏನು ಇಷ್ಟೊಂದು ದೊಡ್ಡದಾಗೆ ಆಗ್ತಾ ಇದೆ, ಇದು ಇಷ್ಟೊಂದು ದೊಡ್ಡದಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಈ ಕಾರ್ಯಕ್ರಮಕ್ಕೆ ಚೀಫ್ ಗೆಸ್ಟ್ ಆಗಿ ಆ, ಸಂಜಯ್ ಗೌಡ್ರು, ನಮ್ಮ K P C C media incharge ಬಂದಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರು ಸಹ ಚೀಫ್ ಗೆಸ್ಟ್ ಆಗಿ ಇವತ್ತು ಆಗಮಿಸಿದ್ದಾರೆ. ನೂರುದ್ದೀನ್ ಅವರು, ಆಮೇಲೆ ಶಬೀನಾ ಮೇಡಮ್ ಅವರು, ಸಿದ್ದೇಶ್ ಅವರು, ಭಾರತಿ ಮೇಡಮ್ ಅವರು, ನಮ್ಮ ನರೇಂದ್ರ ಬಾಬು ಅವರು ಹಾಗೂ ಸಾಲೆ ಸಾಲೆ ಅವರು, ಜಮೀರಣ್ಣ ಅವರು ಎಲ್ಲ ಬಂದಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ.
ಅಷ್ಟೇ, ಏನಿಲ್ಲ. ಇವರೆಲ್ಲ ಡಾಕ್ಟರ್ಸ್ ಅಂದ್ರೆ ಎಲ್ಲ ಒಳ್ಳೆ ಹೆಸರು ಮಾಡಿರೋ ಡಾಕ್ಟರ್ಸ್. ಇಲ್ಲಿ ನಮ್ಮ ತಾಲೂಕಲ್ಲಿ, ಶಿರಾದಲ್ಲ, ಬರ ಆಂಧ್ರದಿಂದ ಎಲ್ಲ ಜನ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಬಹಳ ಅದು ರಿವ್ಯೂ ಮೀಟಿಂಗ್ ನಾಗೆ ಸಾಹೇಬ್ರ ಮುಂದೆ ಎಲ್ಲ ಪ್ರಸ್ತಾವನೆ ಆಗ್ತಾ ಇರುತ್ತೆ, ನಾನು ಕೇಳ್ತಾ ಇರ್ತೀನಿ. ಒಳ್ಳೆ ಒಂದು ನಮ್ಮ ಕ್ಷೇತ್ರಕ್ಕೆ ಹೆಸರು ತಗೊಂಡ್ಬಂದಿರೋರೆಲ್ಲ ಈ ಟೀಮು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಬಯಸ್ತೀನಿ. ಜಿಲ್ಲಾ ಮತ್ತು ತಾಲೂಕು ಆರೋಗ್ಯ ಕೇಂದ್ರಗೂ ಸಹ ಅವ್ರ ವತಿಯಿಂದ ಆಗಿರೋದು ನಮ್ಗೆ ಬಹಳ ಖುಷಿಯಾಗಿದೆ. ಏನಿಲ್ಲ, ಸಾಮಾನ್ಯ ಜನರಿಗೆ ಒಂದು ಒಳ್ಳೆ ಅವಕಾಶ ಇದು. ಇವತ್ತು ದೊಡ್ಡದಾಗಿ ಏನು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಬಹಳ ಜನ ಬೆಳಗಿಂದ ಬಂದಿದ್ದಾರೆ. ಇನ್ನು ಕಂಟಿನ್ಯೂಸ್ ಆಗಿ ನಡೆಯುತ್ತೆ ನಾಲ್ಕು ಗಂಟೆವರೆಗೂ. ಇನ್ನೊಂದು ವಿಶೇಷವಾಗಿ ನಾ ಒಂದು ವಿಷನ್ ಟೆಕ್ ನವ್ರು ಬಂದಿದ್ದಾರೆ. ಅವ್ರಿಗೂ ನಾನು ಆಹ್ವಾನ ಮಾಡಿದ್ದೆ. ಸ್ಪಾಟ್ ಮೇಲೆ ಅವರು ಐಡೆಂಟಿಫೈಡ್ ಮಾಡಿ ಏನ್ ಪವರ್ ಇದೆ, ಅವ್ರಿಗೆಲ್ಲ ಗ್ಲಾಸ್ ಕೊಡಬೇಕು ಅನ್ನೋದು ಒಂದು ಉಚಿತವಾಗಿ ವ್ಯವಸ್ಥೆ ಇವತ್ತು ಮಾಡಿದ್ದೀವಿ. ಏನಾರ ಆಪರೇಷನ್ ಬಿದ್ದಾಗ ಇಲ್ಲೇ ನಮ್ಮ ಶಿರಾದಲ್ಲಿ ಗ್ರೇಟ್ ಪರ್ಸನಾಲಿಟಿ ಎಲ್ಲಿದ್ದಾರೆ? ಅಮೂಲ್ಯ ಮೇಡಮ್, ಅಮೂಲ್ಯ ಮೇಡಮ್ ಇದ್ದಾರೆ. ಅವರು ಅವರಲ್ಲಿ ಕಳಿಸಿ ಅಲ್ಲಿ ಆಪರೇಷನ್ಸ್ ಎಲ್ಲ ಮಾಡೋಣ ಅಂತ ಸಹ ಈ ಇದರಲ್ಲಿ ನಾವು ಇದ್ ಮಾಡ್ಕೊಂಡಿದ್ದೀವಿ. ಇವತ್ತು ಇವೆಲ್ಲ ಬಂದಿದ್ದೀರಾ, ಬಹಳ ಖುಷಿ ಆಗ್ತಾ ಇದೆ. ಆ, ನನ್ನ ಹುಟ್ಟು ಹಬ್ಬಕ್ಕೆ ನೀವೆಲ್ಲ ಸೇರಿ ಇದೆಲ್ಲ ಹುಟ್ಟು ಹಬ್ಬವನ್ನು ಯಶಸ್ವಿಗೊಳಿಸಿದ್ದೀರಾ. ನಾನು ನನ್ನ ಮನಸ್ಸಿಂದ ಎಲ್ಲರಿಗೂ ಅಭಿನಂದನೆಗಳು, ವಂದನೆಗಳು ನಾನು ತಿಳಿಸಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಆ, ಸಮಾಜ ಸೇವಕರು ಮತ್ತು ನಗರಸಭಾ ಸದಸ್ಯರು ಆದಂತಹ ಶ್ರೀಯುತ ಅಬ್ದುಲ್ಲಾ ಖಾನ್ ರವರ ಒಂದು ನಲವತ್ಮೂರನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಶ್ರೀ ಅಬ್ದುಲ್ಲಾ ಖಾನ್ ರವರಿಗೆ ದೇವರು ಆಯುಷ್ಯ, ಆರೋಗ್ಯ, ಶ್ರೇಯಸ್ಸು ಎಲ್ಲವನ್ನ ನೀಡಿ ಅವರಿಗೆ ಮುಂದಿನ ಒಂದು ಜೀವನ ಸುಖಕರವಾಗಿರಲಿ, ಸಮೃದ್ಧಿಯಿಂದ ಕೂಡಿರಲಿ ಅಂತ ಹೇಳಿ ನಾನು ಪ್ರಾರ್ಥ್ ದೇವರಲ್ಲಿ ಪ್ರಾರ್ಥಿಸ್ತಾ, ಅವರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಸಮಾಜಮುಖಿ ಕಾರ್ಯಗಳಿಗೂ ಸಹಿತ ಶುಭ ಹಾರೈಕೆಗಳನ್ನ ವ್ಯಕ್ತಪಡಿಸ್ತಾ, ಮುಂದೆಯೂ ಸಹಿತ ಸಮಾಜದ ಬಡವರ್ಗದ ಜನರಿಗೆ ಅತ್ಯುತ್ತಮವಾದ ಕೆಲಸ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ಕೊಂಡೋಗಿ ಒಂದು ಸಮಾಜದ ಪ್ರಗತಿಗೆ ಅವರು ಕಾರಣೀಭೂತರಾಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಧನ್ಯವಾದ.
ಆಯೋಜಿಸಿರುವಂತ ಶ್ರೀ ಅಬ್ದುಲ್ಲಾ ಖಾನ್ ರವರ ನಲವತ್ಮೂರನೇ ಬರ್ತ್ಡೇಗೆ ಪ್ರಥಮವಾಗಿ ಶುಭ ಕೋರ್ತೀನಿ. ಇವತ್ತೇನು ಇದು ಆರೋಗ್ಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ. ಎಲ್ಲ ಇದೊಂದು ಒಳ್ಳೆ ಕಾರ್ಯಕ್ರಮ. ಪ್ರತಿ ಸಾರಿನೂ ಅಬ್ದುಲ್ಲಾ ಖಾನ್ ರವ್ರು ಮಾಡ್ತಲೇ ಇರ್ತಾರೆ, ಏನಲ್ಲ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಪ್ರಥಮವಾಗಿ. ಯಾಕಂದ್ರೆ ಯಾವತ್ತೂ ಮಾಡ್ತಲೇ ಇರ್ತಾರೆ. ಇವರೇ ಇರ್ಬೋದು, ಈ ಮುಸ್ಲಿಂ ವಾರ್ಡ್ಗಳಲ್ಲಿ ಏನು ಕೌನ್ಸಿಲರ್ಗಳಿದ್ದಾರೆ ಅವರೆಲ್ಲರೂ ಮಾಡ್ತಲೇ ಇರ್ತಾರೆ. ಅದು ಬಡವರಿಗೆಲ್ಲ ಒಂದು ಅನುಕೂಲ ಆಗುತ್ತೆ. ಈ ಕಾರ್ಯಕ್ರಮಗಳನ್ನ ಮುಂದುವರಿಸ್ಬೇಕು ಎಲ್ಲಾರು. ಯಾಕಂದ್ರೆ ಇದು ಡಾಕ್ಟರ್ಸ್ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಮತ್ತೆ ಪೇಷಂಟ್ಗಳು ಹೋಗಿ ಅವ್ರನ್ನ ಅಪ್ರೋಚ್ ಮಾಡಲ್ಲ.
ಆ, ಮಾಡಲ್ಲ, ಅರ್ಧಂಬರ್ಧ ತೋರಿಸ್ಕೊಂತಾರೆ, ಹೋಗೋದಿಲ್ಲ ವಾಪಸ್. ಇಲ್ಲಿ ಬಂದು ನೋಡಿದ್ದಾದ್ಮೇಲೆ ಮತ್ತೆ ಹಾಸ್ಪಿಟ್ಲ್ಗೆ ಬನ್ರಿ ಅಂತ ಕರೆದ್ರು ಸಮೇತ ಹೋಗಲ್ಲ. ದಯವಿಟ್ಟು ಇಲ್ಲಿ ಸೇರಿರೋ ಯಾರ್ಯಾರು ತೋರ್ಸ್ಕೊಳಕ್ ಬಂದಿದ್ದೀರ ಅವರೆಲ್ಲ ಡಾಕ್ಟರ್ಸ್ ಏನ್ ಹೇಳ್ತಾರೆ, ಅವ್ರ ಪ್ರಿಸ್ಕ್ರಿಪ್ಷನ್ ಏನ್ ಕೊಡ್ತಾರೆ, ಅದನ್ನ ದಯವಿಟ್ಟು ನೀವು ಅದನ್ನ ಪಾಲಿಸಿ. ಈಗ ಅದೇನಾದ್ರೂ ಇನಿಷಿಯಲ್ ಸ್ಟೇಜ್ ಆಗಿದ್ರೆ ಇಲ್ಲೇ ಕಾ- ಕಾಯಿಲೆನ ಗುಣ ಮಾಡ್ಕೊಡ್ತಾರೆ, ಇಲ್ಲ ಅಂದ್ರೆ ತುಮಕೂರ್ಗೋ ಬೆಂಗಳೂರಿಗೋ ರೆಫರ್ ಮಾಡ್ತಾರೆ. ಆ- ಅದನ್ನ ನೀವು ಸೀರಿಯಸ್ ಆಗಿ ತಗೋಬೇಕು. ತುಂಬಾ ಜನ ಲಾಸ್ಟ್ ಸ್ಟೇಜ್ ಒಳಗೆ ಹೋಗಿ ಬರ್ತಾರೆ, ಆಮೇಲೆ ಸಾಹೇಬ್ರಿಗೆ ಇದ್ ಮಾಡ್ತಾರೆ, ಡಾಕ್ಟರ್ ಸಾಹೇಬ್ರಿಗೆ ನಾವು ಫೋನ್ ಮಾಡ್ತೀವಿ, ಅವು ಎಲ್ಲ ಏನು ಇದಾಗಲ್ಲ. ದಯವಿಟ್ಟು ನಾನು ಇಷ್ಟೇ ಕೇಳ್ಕೊಳ್ಳೋದು, ಇಲ್ಲಿ ತೋರಿಸ್ಕೊಳಕ್ ಬಂದಿರೋರ್ಗೆಲ್ಲ ದಯವಿಟ್ಟು ನೀವು ಪ್ರಪ್ರಥಮ ಇಲ್ಲಿ ಏನಾದ್ರೂ ಆಗಿದೆ ಅಂದ್ರೆ ಮುಂದಿನ ಏನು ಮಾಡ್ಬೇಕು ಅನ್ನೋದನ್ನ ಡಾಕ್ಟರ್ಗಳ ಸಲಹೆ ಸೂಚನೆ ಪಡೆದು ಮುಂದೆ ಹೋಗಿ ತೋರಿಸ್ಕೊಂಡು ತಮ್ಮ ಆರೋಗ್ಯನ ಸುಧಾರಿಸ್ಕೊಳ್ಳಿ. ಆರೋಗ್ಯನೇ ಭಾಗ್ಯ ಇದನ್ನ ಹೇಳ್ತಾ ಇರ್ತಾರೆ ಸರ್ಕಾರದ. ಮೊನ್ನೆನೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಸಾಹೇಬರು ತಾಯಿ ಮಕ್ಕಳ ಆಸ್ಪತ್ರೆ ಕಾರ್ಯಕ್ರಮದಲ್ಲಿ ಹೇಳಿದ್ರು. ಅದೇ ತರ ಈಗ ತಾಯಿ ಮಕ್ಕಳ ಆಸ್ಪತ್ರೆ ಈಗ ನಮ್ಮ ಶಿರಾದಲ್ಲಿರೋ ಆಸ್ಪತ್ರೆಗಳು ಆ, ತುಮಕೂರಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತೆ ಡಾಕ್ಟರ್ಸು ಅಷ್ಟೇ, ತುಮಕೂರಲ್ಲೂ ಇಲ್ಲ, ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ. ಪ್ರತಿಯೊಂದು ಇದಕ್ಕೂ ಒಳ್ಳೊಳ್ಳೆ ಎಫಿಷಿಯಂಟ್ ಡಾಕ್ಟರ್ಸ್ ಇದ್ದಾರೆ. ನಮ್ಮ ಆಸ್ಪತ್ರೆ ಅಷ್ಟು ಎಲ್ಲಾ ಕಡೆ ಫೇಮಸ್ ಆಗಿದೆ. ಈಗ ದಿನಕ್ಕೆ ಒಂಬೈನೂರಿಂದ ಸಾವಿರದವರೆಗೂ ಔಟ್ ಒ ಪಿ ಡಿಗಳಿದ್ದಾವೆ ಶಿರಾ ಗೌರ್ಮೆಂಟ್ ಆಸ್ಪತ್ರೆ. ನೀವು ಆಶ್ಚರ್ಯ ಬೀಳ್ತೀರಾ, ಅದು ತುಮಕೂರಿಗೆ ತುಮಕೂರಿಗೆ ಈಕ್ವಲ್ ಆಗಿ ಹೋಗ್ತಾ ಇದೆ. ಸೊ ಎಲ್ಲ ಎಲ್ಲ ಏನೇ ಪ್ರಾಬ್ಲಮ್ ಆದ್ರೂ ದಯಮಾಡಿ ನಮ್ಮ ಆರೋಗ್ಯ ಕಡೆ ಹೆಚ್ಚು ಗಮನ ಕೊಟ್ಟು ಆರೋಗ್ಯವನ್ನು ಭಾಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಮ್ಮ ಅಬ್ದುಲ್ಲಾ ಖಾನ್ ರವರಿಗೆ ನಲವತ್ಮೂರನೇ ಹುಟ್ಟದ ಹಬ್ಬದ ಶುಭಾಶಯಗಳನ್ನು ಹಾರೈಸ್ತಾ ನನ್ನ.
ಪ್ರಯುಕ್ತ ಈ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರೋದು ತುಂಬಾ ಸಂತೋಷಕರ ವಿಷಯ. ಈ ಆರೋಗ್ಯ ಆರೋಗ್ಯವೇ ಭಾಗ್ಯ. ಆರೋಗ್ಯನೇ ಇಲ್ಲದೇನೆ ನಾವೇನು ಮಾಡಕ್ಕಾಗೋದಿಲ್ಲ. ಆರೋಗ್ಯ ಎಷ್ಟು ಮುಖ್ಯ ಅಂದ್ರೆ ನಾವ್ ಎಷ್ಟು ದುಡ್ಡಿದ್ರು, ಏನ್ ಸಂಪಾದನೆ ಮಾಡಿದ್ರು ಅದು ವೇಸ್ಟ್. ಅವ್ರ ಆರೋಗ್ಯ ಅಂತಂದ್ರೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಆರೋಗ್ಯವಾಗಿರ್ಬೇಕು. ಹಂಗಿದ್ರೆ ನಾವು ನಾವು ಜೀವನದಲ್ಲಿ ಈ ಜೀವನ ಸಾರ್ಥಕ ಆಗೋದು, ಇದ್ದಿದ್ದಕ್ಕೂ ಇದಾಗೋದು. ಆರೋಗ್ಯನೇ ಇಲ್ಲ, ದುಡ್ಡು ಅವು ಎಲ್ಲ ಏನ್ ಇಟ್ಕೊಂಡು ಏನ್ ಮಾಡಕ್ಕೆ ಆಗುತ್ತೆ? ಅದಕ್ಕೆ ಆರೋಗ್ಯವಾಗಿರೋದಕ್ಕಿಂತ ಕಾರ್ಯಗಳನ್ನ ಕೆಲಸ ಇಂಥ ಕಾರ್ಯ ಮಾಡ್ತಿರೋದಕ್ಕೆ ಇವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹೀಗೆ ಸಾರ್ವಜನಿಕರ ಪರವಾಗಿ ಈ ತರ ಕಾರ್ಯಕ್ರಮಗಳು ಮಾಡ್ಲಿ ಅಂತ ಹೇಳ್ತಾ.
ಹುಟ್ಟಿದ ಮೇಲೆ ಸಾಯೋದಂತೂ ಸಹಜ. ಆದ್ರೆ ಜೀವಂತ ಇದ್ದಾಗ ನಾವು ಇಟ್ಟಂತ ಸಮಾಜಕ್ಕೆ ಏನ್ ಮಾಡಿದ್ವಿ ಅನ್ನೋದೇ ಗುರುತರವಾದ ಒಂದು ಇದಾಗುತ್ತೆ. ಆ ರೀತಿಯಲ್ಲಿ ಅಬ್ದುಲ್ಲಾ ಖಾನ್ ಅವರು ತಮ್ಮ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡೋದ್ರ ಮೂಲಕ ಆಗಲಿ ಅಥವಾ ತಮ್ಮ ಕುಟುಂಬದ ಸದಸ್ಯರೊಂದಿಗಾಗ್ಲಿ ಕಾಲ ಕಳಿಬೋದಾಯ್ತು. ಆದ್ರೆ ಇವತ್ತು ಅವರ ಒಂದು ಸಮಾಜ ಮುಖ ಸಮಾಜ ಸೇವೆಯ ಒಂದು ಗುರುತಾಗಿ ಶಾಲೆಯಲ್ಲಿ ಅವರು ಹುಟ್ಟುಹಬ್ಬದ ಅಂಗವಾಗಿ ತಜ್ಞ ವೈದ್ಯರ ಮತ್ತು ಎಲ್ಲ ಸಾರ್ವಜನಿಕರ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡು ನಮ್ಗೆಲ್ಲ ಮಾದರಿಯಾಗಿದ್ದಾರೆ. ಯಾಕೆಂತಂದ್ರೆ ಸಮಾಜ ನಾವೇನಿರ್ತೀವಿ, ಸಮಾಜ ನನ್ಗೇನ್ ಮಾಡಿದೆ ಅನ್ನೋದಕ್ಕಿಂತಲೂ ಸಮಾಜಕ್ಕಾಗಿ ನಾವೇನಾದ್ರು ಮಾಡಿದೀವಿ ಅನ್ನೋದೇ ನಮ್ಮ ಜೀವನದ ಒಂದು ಧ್ಯೇಯೋದ್ದೇಶ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ಅಬ್ದುಲ್ಲಾ ಖಾನ್ ರವರು ಈ ಭಾಗದ ಒಂದು ಜನತೆಗೆ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿ ಅವರ ಒಂದು ಹುಟ್ಟುಹಬ್ಬವನ್ನ ಆ, ಮಾದರಿಯಾಗಿ ಆಚರಿಸ್ಕೊಳ್ಳೋದು ಎಲ್ಲರಿಗೂ ನಮ್ಗೆ ಮಾದರಿಯಾಗಿರ್ತದೆ. ಹಾಗಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ, ಸಾರ್ವಜನಿಕರ ಕಾಳಜಿ ಮಾಡುವಂತ ಒಂದು ಅಧಿಕಾರ ಮತ್ತು ಇನ್ನು ಎಲ್ಲ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಭಗವಂತ ಪ್ರಾರ್ಥಿಸ್ತಾ, ವಿಶೇಷವಾಗಿ ಈ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ರೀತಿಯ ಆಚರಣೆಗಳು ಇನ್ನೂ ಹೆಚ್ಚಾಗ್ಲಿ ಅಂತ ಬಯಸ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ.
ಆಯ್ತು, ಏ ನಮ್ಮ ರಿಲೇಟಿವ್ ಸಹ ಚೆನ್ನಾಗಿ ನೋಡ್ಕೋಬೇಕು ಅಂತ. ಆಯ್ತು, ಇವತ್ತು ಮಾಡಿದೆ. ನೆಕ್ಸ್ಟ್ ಇನ್ನೊಂದು ವಾರ ಬಿಟ್ಟು ಮತ್ತೆ ಫೋನ್ ಮಾಡ್ತಾರೆ, ಡಾಕ್ಟರ್ ಜಿ ಅಂತಾರೆ. ಫೋನ್ ಅದೇ ಬಂದಿರುತ್ತೆ, ಅದು ಡೆಲಿವರಿ. ಏನ್ ಸರ್? ಡಾಕ್ಟರ್ ಜಿ, ಇವತ್ತು ಒಂದು ನಮ್ಮ ಚಿಕ್ಕಪ್ಪ ಮಗಳು. ಆ, ಆಯ್ತು. ನಾನು ಎಲ್ಲಾರು ಇವರು ನಿಮ್ ರಿಲೇಟಿವ್ ಅಂತ ನಾನು ಬರ್ತಾ ಬರ್ತಾ ಇವ್ರು ಏನ್ ಬರೀ ಎಲ್ಲಾರು ರಿಲೇಟಿವ್ ಹೇಳ್ತಾ ಇದಾರಲ್ಲ ಅಂತ ನೋಡಿದ್ರೆ, ಇರೋದ್ನೆಲ್ಲ ಅವರು ರಿಲೇಟಿವ್ ಅಂತ ತಮ್ಮ ಸಂಬಂಧಿಕರು ಅನ್ನೋ ತಗೊಳ್ತಾ ಇರೋದು. ಒಂದು ಹಾರ್ಟ್ ಇದೆ. ಅವ್ರು ಯಾವತ್ತೂ ಎಲ್ಲಾ ಡಾಕ್ಟರ್ಗಳು ಅವ್ರ ಸರ್ವಿಸ್ ಏನಾರ ಇದ್ರು ಮಾಡ್ಬೇಕು ಅನ್ನೋದು, ಅಥವಾ ಸರ್ವಿಸ್ ನನ್ನ ಹುಟ್ಟುಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಂತಾ ಇರೋದು ತುಂಬಾ ಸಂತೋಷ. ಯಾವಾಗ್ಲೂನು ಅವ್ರು ಅಷ್ಟೊಂದು ಆಗರ್ಭ ಶ್ರೀಮಂತರು ದುಡ್ಡಿನಲ್ಲಿ, ಹೃದಯದಲ್ಲೂ ಶ್ರೀಮಂತರು ಅಂತ ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ಅದನ್ನ ನಾವು ಇವತ್ತು ಅವ್ರನ್ನ ಗುರುತಿಸಿ ಅಂತವ್ರನ್ನ ಬೆಳೆಸ್ಬೇಕು. ಪ್ಲಸ್ ಆ ತರ ನಮ್ಮನ್ನ ನೋಡ್ಕೊಂತಾರೆ ಅಂತ ಒಂದು ಭರವಸೆ ಮೇಲೆ ಅಂತವ್ರ ಕೈಲೇ ಆ ಗುಣಗಳು ಬೆಳೆಸ್ಕೊಳಕ್ ನಾವು ಪ್ರಯತ್ನ ಪಡೋಣ ಅಂತ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.